ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿದ್ದಯ್ಯ ಹಿರೇಮಠ್. ಆ, ಇಂದು ನಾನು ಸೂರ್ಯ ಕರಿಯರ್ ಅಕಾಡೆಮಿಯಲ್ಲಿ Agniveer ಬ್ಯಾಚನ್ನು ಪ್ರಾರಂಭ ಮಾಡಿದ್ದೇವೆ. ಅದರ ಜೊತೆಗೆ ಕೂಡ ಬಿ ಎಸ್ ಎಫ್ ಆಗಿರ್ಬೋದು, S S C G D ಆಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ನಾವು ಟ್ರೈನಿಂಗನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಸೂರ್ಯ ಕರಿಯರ್ ಅಕಾಡೆಮಿಯಲ್ಲಿ ಫಿಸಿಕಲ್ ಟ್ರೈನಿಂಗ್ ಕೂಡ ಇರುತ್ತೆ. ಯಾರಿಗೆ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಬೇಕಾದರೆ ಇಲ್ಲಿ ನೀವು ಇನ್ಫಾರ್ಮೇಷನನ್ನು ಪಡಿಬೋದು. ಇವತ್ತು ನಾವು Agniveer ಬ್ಯಾಚ್ ಕೂಡ ಪ್ರಾರಂಭವಾಗಿದೆ. ಇದರ ಬಗ್ಗೆ ನಾವು ಇನ್ಫಾರ್ಮೇಷನ್ ಅನ್ನ ತೆಗೆದುಕೊಳ್ಳೋಣ. ಆ, ಇದರಲ್ಲಿ ಇನ್ಫಾರ್ಮೇಷನ್ ಏನಿದೆ ಅಂದ್ರೆ, ನಮಗೆ ಎರಡು ತರ ಒಂದು ಸ್ಟೆಪ್ಸ್ ಇರುತ್ತೆ. ಫಸ್ಟ್ ಸಿ ಡಬ್ಲ್ಯೂ ಎಕ್ಸಾಮ್ಸ್ ಅಂತ ಇರುತ್ತೆ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸ್ ಅಂತ ಕರಿತೀವಿ ನಾವು. ಇದಕ್ಕೆ ಫಿಫ್ಟಿ ಕ್ವಶನ್ಸ್ ಇರ್ತವೆ. ಇದ್ರ ಬಗ್ಗೆ ನಿಮ್ಮ ಸಿಲೆಬಸ್ ಒಂದು ಐಡಿಯಾ ಇರಬೇಕು. ಆ ಫಿಫ್ಟಿ ಕ್ವಶನ್ಸ್ಗಳಲ್ಲಿ ಯಾವ ರೀತಿಯಾಗಿ ನಾವು ಪಾರ್ಟ್ಸ್ಗಳನ್ನ ಡಿವೈಡ್ ಮಾಡ್ತೀವಿ ಅನ್ನೋದು ಕೂಡ ಗೊತ್ತಿರಬೇಕು. ಫಸ್ಟ್ ಮ್ಯಾಥ್ಸ್ನಲ್ಲಿ ನಮಗೆ ಫಿಫ್ಟೀನ್ ಕ್ವಶನ್ಸ್ಗಳು ಬರ್ತಾವ. ಇದೇ ಸಬ್ ಟಾಪಿಕ್ ಆಗಿರುವಂತ ರೀಸನಿಂಗ್ ಇದ್ರೊಳಗೆ ಕೂಡ ಫೈವ್ ಮಾರ್ಕ್ಸ್ ಬರ್ತಾವ. ನಮ್ಮ ಟೋಟಲ್ ನೋಡ್ರಿ, ಮ್ಯಾಥ್ಸ್ ರಿಲೇಟೆಡ್ ಕ್ವಶನ್ಸ್ ಟ್ವೆಂಟಿ ಕ್ವಶನ್ಸ್ಗಳು ಇರ್ತಾವ. ಜಿ ಕೆ ರಿಲೇಟೆಡ್ ಸಂಬಂಧಪಟ್ಟಿರುವ ಹಾಗೆ ಮೂವತ್ತು ಕ್ವಶನ್ಸ್ಗಳು ಇರ್ತಾವ. ಅದರೊಳಗೆ ಸೈನ್ಸ್ ಜಿ ಕೆ ತಗೊಂಡ್ರೆ ಫಿಫ್ಟೀನ್ ಕ್ವಶನ್ಸ್ಗಳು ಬರ್ತಾವ. ನೆಕ್ಸ್ಟ್ ಜನರಲ್ ಜಿ ಕೆ ಅನ್ನ ತೆಗೆದುಕೊಂಡ್ರೆ ನಾವು ಫಿಫ್ಟೀನ್ ಕ್ವಶನ್ಸ್ಗಳು ಬರ್ತಾವ. ಟೋಟಲ್ ನಮಗ ಫಿಫ್ಟಿ ಕ್ವಶನ್ಸ್ಗಳು ಇರ್ತಾವ. ಒನ್ ಅವರ್ ಟೈಮ್ ಇರ್ತೈತೆ ನಮಗೆ. ಅಂದ್ರೆ ಒಂದಕ್ಕೆ ಟೂ ಮಾರ್ಕ್ಸ್ ಇರ್ತಾವ. ಹಂಡ್ರೆಡ್ ಕ್ವಶನ್ಸ್ಗಳನ್ನ ಅಟೆಂಪ್ಟ್ ಮಾಡಬೇಕು. ಇದ್ರೊಳಗೆ ಚೆನ್ನಾಗಿ ನೀವು ಸ್ಕೋರ್ ಮಾಡ್ಬೋದು. ಆಲ್ಮೋಸ್ಟ್ ಆಲ್ ಇರೋ ಚೆನ್ನಾಗಿ ಸ್ಕೋರ್ ಮಾಡ್ಕೊಂಡ್ ಮಾಡ್ಕೊಂಡ್ರೆ ತಿಳ್ಕೊಡ್ರಿ. ಸೆಕೆಂಡ್ ನಮ್ಗೆ ಏನಿರುತ್ತೆ ಅಂದ್ರೆ ಫಿಸಿಕಲ್ ಟ್ರೈನಿಂಗ್ ಇರ್ತವೆ. ಈ ಫಿಸಿಕಲ್ನಲ್ಲಿ ಕೂಡ ನೀವು ಪಾಸ್ ಆದಂತ ತಿಳ್ಕೊಡ್ರಿ, ಈಸಿಯಾಗಿ ಈ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ಬೋದು. ಅದೇ ರೀತಿಯಾಗಿ ಫಿಸಿಕಲ್ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ ನೋಡ್ರಿ, ಆ, ಯಾವ ರೀತಿ ಆಗಿರ್ತದೆ ಅಂತೇಳಿ. ಒಂದು ಜಸ್ಟ್ Agniveer ಜನರಲ್ ಡ್ಯೂಟಿ ಇದ್ರೆ ಹೈಟ್ ಎಷ್ಟು ಇರಬೇಕು, ವೇಟ್ ಎಷ್ಟು ಇರಬೇಕು, ಅದ್ರ ಜೊತೆಗೆ ನಾವು ಏನೇನ್ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾನೆ. ಈಗ ನೋಡ್ರಿ, ಜನರಲ್ ಡ್ಯೂಟಿ ಇತ್ತಂದ್ರೆ ಹೈಟ್ ಒನ್ ಸಿಕ್ಸ್ಟಿ ಸಿಕ್ಸ್ ಇರಬೇಕಾಗತ್ತೆ. Weight as per chart chart ಇರುತ್ತೆ ಅದ್ರೊಳಗೆ, ಅದ್ರ ಹೈಟ್ ತಕ್ಕಾಗೆ ವೇಟ್ ಕೂಡ ನಾವು ಮೇಂಟೈನ್ ಮಾಡಬೇಕು. ಚೆಸ್ಟ್ ಕೂಡ seventy seven plus five centimetre expansion ಅನ್ನ ಕೊಡ್ತಾ ಇದ್ದಾನೆ. ನೆಕ್ಸ್ಟ್ Agniveer ಟೆಕ್ನಿಕಲ್ ಇದೆ, ಒನ್ ಸಿಕ್ಸ್ಟಿ ಫೈವ್ ಹೈಟ್ ಇರಬೇಕು, ಪ್ಲಸ್ ಫೈವ್ ಎಕ್ಸ್ಪಾನ್ಷನ್ ಇದೆ. Agniveer ಟ್ರೇಡ್ಸ್ಮ್ಯಾನ್ ಆಗಿರ್ಬೋದು, ಒನ್ ಸಿಕ್ಸ್ಟಿ ಸಿಕ್ಸ್ ಇದೆ. Agniveer ಟ್ರೇಡ್ಸ್ಮ್ಯಾನ್ ಏಟ್ ಪಾಸ್ ಇದೆ, ಸೆವೆಂಟಿ ಸೆವೆನ್ ಪ್ಲಸ್ ಫೈವ್. ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೂ ಕೂಡ ನಿಮಗೆ ಯಾರಿಗೂ ಗೊತ್ತಿಲ್ಲ, ಆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡ್ರಿ, ಅವ್ರಿಗೆ ಕೂಡ ಇದನ್ನ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡ್ರಿ, ಆ ರನ್ನಿಂಗ್ದು ಫಿಸಿಕಲ್ ಏನೇನಿದೆ ಅಂದ್ರೆ ನೋಡ್ರಿ, ಫಸ್ಟ್ ಗ್ರೂಪ್ ಅಲ್ಲಿ ಬರುವಂತದ್ದು ಏನಂದ್ರೆ ಫೈವ್ ಮಿನಿಟ್ ತರ್ಟಿ ಸೆಕೆಂಡ್ಸ್ ಒಳಗೆ ಯಾರು ರನ್ ಮಾಡ್ತಾರಲ್ಲ ಅವ್ರು ಫಸ್ಟ್ ಗ್ರೂಪ್ನ ಬರ್ತಾರೆ. ಅಂದ್ರೆ ಅವ್ರಿಗೆ ಎಷ್ಟು ಮಾರ್ಕ್ಸ್ ಸಿಗ್ತಾವ ಅಂದ್ರೆ ಸಿಕ್ಸ್ಟಿ ಮಾರ್ಕ್ಸ್ ಸಿಗ್ತಾವ್ರಿ. ಫಸ್ಟ್ ಅಲ್ಲಿ ಕೂಡ ಹಂಡ್ರೆಡ್ ಮಾರ್ಕ್ಸ್ ಇಂದ ಒಂದು ಫೇಸ್ ಒನ್ ಕ್ಲಿಯರ್ ಆಗಿರ್ತೈತಿ. ಸೆಕೆಂಡ್ ಒನ್ ಏನಿರುತ್ತೆ ಅಂದ್ರೆ ಫಿಸಿಕಲ್ ಇರ್ತಾವ. ಇವೆರಡು ಮಾರ್ಕ್ಸ್ ಗಳನ್ನ ಕಂಬೈನ್ ಮಾಡುವಂತ ಚಾನ್ಸ್ ಇರ್ತಾವ. ಫಸ್ಟ್ ಬರೀ ಕ್ವಾಲಿಫೈಡ್ ಇರಂಗಿಲ್ಲ. ಫಸ್ಟ್ ನೀವು ಎಕ್ಸಾಮ್ ಅನ್ನ ಸ್ಕೋರ್ ಮಾಡಿದ್ರಂತ ತಿಳ್ಕೊಡ್ರಿ, ಫಿಸಿಕಲ್ದಾಗ ನೀವು ಸ್ಕೋರ್ ಮಾಡಿದ್ರಿ ಅಂದ್ರೆ ಎರಡು ಕಂಬೈಂಡ್ ಆಗಿ ನಿಮ್ಮ ಸೆಲೆಕ್ಷನ್ ಲಿಸ್ಟ್ ಬರ್ತದೆ. ಫಸ್ಟೇ ನೀವು ಏಯ್ಟಿ ಏಯ್ಟಿ ಫೈವ್ ಸ್ಕೋರ್ ಮಾಡ್ಕೊಂಡ್ರಿ ಅಂತ ತಿಳ್ಕೊಡ್ರಿ, ಇಲ್ಲಿ ನೀವು ಸ್ವಲ್ಪ ಕಡಿಮೆ ಆದ್ರೂ ಕೂಡ ನೀವು ಏನ್ ಮಾಡ್ಬೋದು ಅಂದ್ರೆ ಮ್ಯಾನೇಜ್ ಮಾಡ್ಬೋದು. ಆದ್ರೆ ಎಲ್ಲರೂ ಆಲ್ಮೋಸ್ಟ್ ಆಲ್ Agniveerದಾಗ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾಡ್ತಾರೆ.
ಯಾಕಂದ್ರೆ ರನ್ನಿಂಗ್ ಫಸ್ಟ್ ಗ್ರೂಪ್ನ ಫೈವ್ ಮಿನಿಟ್ ತರ್ಟಿ ಸೆಕೆಂಡ್ಸ್ ಒಳಗೆ ಓಡಿದ್ರೆ ನಿಮ್ಗೆ ಸಿಕ್ಸ್ಟಿ ಮಾರ್ಕ್ಸ್ ಇರ್ತಾವ. ಪುಲ್ಅಪ್ಸ್ ನೋಡ್ರಿ, ಟೆನ್ ಪುಲ್ಅಪ್ಸ್ ಮಾಡಿದ್ರೆ ಅಂದ್ರೆ ಫಾರ್ಟಿ ಮಾರ್ಕ್ಸ್ ಇರ್ತಾವ. ಟೋಟಲ್ ನೀವು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾಡುವಂತ ಚಾನ್ಸ್ ಎಲ್ಲಿ ಇರ್ತದ? ಸೆಕೆಂಡ್ ಎಕ್ಸಾಮ್ದಾಗ, ಅಂದ್ರೆ ಫಿಸಿಕಲ್ದಾಗ ನಿಮ್ಗೆ ಚಾನ್ಸ್ ಇರ್ತದ. ಫಸ್ಟ್ದಾಗ ಸ್ವಲ್ಪ ಏನಾಗ್ತಾವ ಅಂದ್ರೆ ಮಾರ್ಕ್ಸ್ ಕಡಿಮೆ ಆಗ್ತಾವ, ಜಸ್ಟ್ ಕ್ವಾಲಿಫೈಡ್ ಆಗೋ ಕೂಡ ಚಾನ್ಸಸ್ ಇರ್ತಾವ. ಇದರ ಟಾರ್ಗೆಟ್ ನೀವು ಹಂಡ್ರೆಡ್ ಇಡ್ಲೇಬೇಕು. ಅಲ್ಲಿ ನೀವು ಏಯ್ಟಿಯನ್ನ ಟಾರ್ಗೆಟ್ ಮಾಡಿದ್ರೆ ಅಂತ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಏನಾಗ್ತದ, ಸೆಲೆಕ್ಷನ್ ಆಗೇ ಆಗ್ತದ. ಇದನ್ನ ಐಡಿಯಾ ನೀವು ತಲೆಗೆ ಇಟ್ಕೊಂಡು ವರ್ಕ್ ಮಾಡಿದ್ರೆ ಅಂತ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಏನಾಗ್ತಾರೆ ಅಂದ್ರೆ ಸಕ್ಸಸ್ ಆಗೇ ಆಗ್ತೀರಿ. ಸರ್, ಏನೋ ಜಸ್ಟ್ ಮಿಸ್ ಆಯ್ತು ಅಂತಂದ್ರೆ ಸೆಕೆಂಡ್ ಗ್ರೂಪ್ ಬರ್ತೈತೆ ನಮಗೆ. ಫೈವ್ ಮಿನಿಟ್ ತರ್ಟಿ ಒನ್ ಸೆಕೆಂಡ್ಲಿಂದ ಫೈವ್ ಮಿನಿಟ್ ಫಾರ್ಟಿ ಫೈವ್ ಸೆಕೆಂಡ್ ಒಳಗ ಇದ್ರೊಳಗೆ ಮಾರ್ಕ್ಸ್ ಎಷ್ಟು ಇರ್ತಾವ ಅಂದ್ರೆ ಫಾರ್ಟಿ ಏಟ್ ಮಾರ್ಕ್ಸ್ ಬರ್ತಾವ ನಮಗೆ. ಅಂದ್ರೆ ಹನ್ನೆರಡು ಮಾರ್ಕ್ಸ್ ಕಡಿಮೆ ಆಗ್ತಾವ ನಿಮಗೆ. ಒಂದು ರನ್ನಿಂಗ್ದಿಂದ ಬರೇ ಒಂದು ತರ್ಟಿ ಸೆಕೆಂಡ್ಸ್ ನೀವು ಲೇಟ್ ಆಗಿ ಓಡಿದ್ರಿ ಅಂತ ಕೊಡ್ರಿ, ಎಷ್ಟು ಮಾರ್ಕ್ಸ್ ಕಮ್ಮಿ ಆಗ್ತಾವ? ಹನ್ನೆರಡು ಮಾರ್ಕ್ಸ್ ಕಡಿಮೆ ಆಗ್ತಾವ. ಇಲ್ಲಿ ಪುಲ್ಅಪ್ಸಿಗೆ ಕೂಡ ಸೆವೆನ್ ಮಾರ್ಕ್ಸ್ ಕಡಿಮೆ ಆಗ್ತಾವ ನೋಡ್ರಿ. ನೈನ್ ಕೊಟ್ರಂದ್ರ ತರ್ಟಿ ತ್ರೀ ಆಗ್ತದ. ಏಟ್ ಪುಲ್ಅಪ್ಸಿಗೆ ಟ್ವೆಂಟಿ ಸೆವೆನ್, ಸೆವೆನ್ಗೆ ಟ್ವೆಂಟಿ ಒನ್, ಸಿಕ್ಸಿಗೆ ಸಿಕ್ಸ್ಟೀನ್. ನಿಮಗೆ ಏನಾಗ್ತದ ಕಾನ್ಸೆಪ್ಟ್, ಎರಡೂ ಪಾಸ್ ಆಗ್ತೀರಿ. ಫಸ್ಟ್ ಎಕ್ಸಾಮ್ನು ಪಾಸ್ ಆಗ್ತೀರಿ, ಸಿ ಇ ಟಿ ಎಕ್ಸಾಮ್ನು ಪಾಸ್ ಆಗ್ತೀರಿ, ಸೆಕೆಂಡ್ನು ಕೂಡ ಫಿಸಿಕಲ್ ಪಾಸ್ ಆಗ್ತೀರಿ. ಆದ್ರೆ ಫೈನಲ್ ಲಿಸ್ಟ್ನೇ ಬರಂಗಿಲ್ಲ. ಎದಕ್ಕೆ ಫೈನಲ್ ಲಿಸ್ಟ್ನೇ ಬರಂಗಿಲ್ಲ ಅಂದ್ರೆ ನಿಮ್ಮದು ಸ್ಕೋರ್ ಆಗಂಗಿಲ್ಲ. ಸ್ಕೋರ್ ಆಗ್ಲಿಲ್ಲ ಅಂದ್ರೆ ಏನಾಗ್ತದ, ನಿಮ್ಮದು ಫೈನಲ್ ಲಿಸ್ಟ್ನೇ ಬರೋದೇ ಇಲ್ಲ. ನೀವು ಫಸ್ಟ್ ಎಕ್ಸಾಮ್ ಏಯ್ಟಿ ತನಕ ಟಾರ್ಗೆಟ್ ಮಾಡಿ, ಇದನ್ನ ಹಂಡ್ರೆಡ್ ಟಾರ್ಗೆಟ್ ಮಾಡಿದ್ರೆ ಅಂತ ತಿಳ್ಕೊಟ್ರೆ ನೈಂಟಿ ಪರ್ಸೆಂಟ್ ಆಗಿಬಿಡ್ತೈತೆ ನಿಮ್ಗೆ. ಹಂಡ್ರೆಡ್ ಪರ್ಸೆಂಟ್ ನೀವು ಸೆಲೆಕ್ಷನ್ ಆಗೇ ಆಗ್ತೀರಿ. ಅಂದ್ರೆ ಈ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೊಂಡ್ರೆ ಮಾತ್ರ ನೀವೇನಾಗ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ತೀರಿ. ಸುಮ್ಮ ಜಸ್ಟ್ ನೀವು ಇಲ್ಲಿ ಸೆಕೆಂಡ್ ಗ್ರೂಪ್ ಬರೋದು, ಇಲ್ಲಿ ಸುಮ್ಮ ಸಿಕ್ಸ್ ಸೆವೆನ್ ಪುಲ್ಅಪ್ಸ್ ಹೊಡಿಯೋದು, ಸುಮ್ಮ ಎಕ್ಸಾಮ್ದ ಒಂದು ಫಿಫ್ಟಿ ಮಾರ್ಕ್ಸ್ ತೆಗೆದಂದ್ರೆ ಎಲ್ಲರ ಮುಂದೆ ಹೇಳಕ್ ಅಷ್ಟೇ ಯೂಸ್ ಆಗ್ತದೆ ನಿಮಗೆ. ನಾನು ಎಕ್ಸಾಮ್ ಪಾಸ್ ಆಗಿದ್ದೆ, ಫಿಸಿಕಲ್ ಪಾಸ್ ಆಗಿದ್ದೆ, ಎಕ್ಸಾಮ್ ಪಾಸ್ ಆಗಿದ್ದೆ, ಫಿಸಿಕಲ್ ಪಾಸ್ ಆಗಿದ್ದೆ. ಆದ್ರೆ ಫೈನಲ್ ಲಿಸ್ಟ್ನಾಗ ಎಂದೂ ಬರಂಗಿಲ್ಲ ನೀವು. ಸ್ಕೋರ್ ಮಾಡಿದ್ರೆ ಮಾತ್ರ ಏನಾಗ್ತದೆ, ನೀವು ಫೈನಲ್ ಲಿಸ್ಟ್ನಾಗ ಹಂಡ್ರೆಡ್ ಪರ್ಸೆಂಟ್ ಬರುವಂತ ಚಾನ್ಸ್ ಇರ್ತದ. ಅದೇ ರೀತಿಯಾಗಿ ನಿಮಗೆ ಏನು ಮೋಟಿವೇಶನ್ ಮೇನ್ ಏನಂದ್ರ ಸ್ಯಾಲ್ರಿ ಬಗ್ಗೆನೂ ಸ್ವಲ್ಪ ನಿಮ್ಗೆ ಐಡಿಯಾ ಇರ್ಬೇಕು. ಏನಿರ್ತದ ಸ್ಯಾಲ್ರಿ ಬಗ್ಗೆ ಅಂತಂದ್ರೆ ಇಲ್ಲಿ ನೋಡ್ರಿ, ನಿಮ್ಗೆ Agniveer ಅಂದ್ರೆ ಫೋರ್ ಇಯರ್ಸ್ ಅಂದ್ರೆ ಕಂಪ್ಲೀಟ್ ಆಗಿ ಫೋರ್ ಇಯರ್ಸ್ದಾಗ ನಿಮ್ಗೆ ಯಾವ ರೀತಿಯಾಗಿ ಸ್ಯಾಲ್ರಿ ಬರ್ತದ. ಮತ್ತೆ ಆಫ್ಟರ್ ಫೋರ್ ಇಯರ್ಸ್ ನಾವ್ ಏನ್ ಮಾಡ್ಬೇಕಂತಂದ್ರೆ ಕೆಲವೊಂದು ಗೌರ್ಮೆಂಟ್ ರೂಲ್ಸ್ಗಳು ಕೂಡ ಚೇಂಜಸ್ ಆಗ್ತಾ ಇರ್ತಾವ. ನೀವು ಬೇಕಂದ್ರೆ ಜಾಯಿನ್ ಆಗ್ಬೋದು, ಆ, ಬೇಕಂದ್ರೆ ಬಿಟ್ಟು ಬರ್ಬೋದು, ನಿಮ್ಮ ಆಪ್ಷನ್ಸ್ ಇರ್ತದ ಅವಾಗ. ಅಂದ್ರೆ ಇನ್ನೂ ಒಂದು ಬ್ಯಾಚ್ ಕೂಡ ಹೊರಗೆ ಬಂದಿಲ್ಲ Agniveerದು, ಇನ್ನು ಅಲ್ಲೇ ಇನ್ನ ಟ್ರೈನಿಂಗ್ ಪಡಿತಾ ಇದಾರೆ ಅವರು. ಅವ್ರದ್ದು ಸ್ಯಾಲ್ರಿ ಫಸ್ಟ್ ಇಯರ್ದಾಗ ಎಷ್ಟು ಬರ್ತದ ಅಂದ್ರೆ ತರ್ಟಿ ತೌಸಂಡ್ ಸ್ಯಾಲ್ರಿ ಇರ್ತದ. ಕೆಲವೊಂದು ಏನು ಇನ್ ಹ್ಯಾಂಡ್ ಕಟ್ ಆಗ್ತಿರ್ತಾವ, ಅವೆಲ್ಲ ಕಟ್ ಆಗಿಂದ ನಿಮ್ಗೆ ಟ್ವೆಂಟಿ ಒನ್ ತೌಸಂಡ್ ತನ ಆರಾಮ್ ಸ್ಯಾಲ್ರಿ ಬರ್ತಿರ್ತದ. ನೆಕ್ಸ್ಟ್ ಫಂಡ್ ಇರ್ತದ, ಆ ಫಂಡಿಗೆ ಕೂಡ ಕಟ್ ಆಗ್ತದ. ಗೌರ್ಮೆಂಟ್ ಫಂಡ್ ಕೂಡ ನೈನ್ ತೌಸಂಡ್ ಎಕ್ಸ್ಟ್ರಾ ಕೊಡ್ತದ ನಿಮಗೆ. ನಿಯರ್ ಬೈ ನೀವು ಫೋರ್ ಇಯರ್ಸ್ ಆಗಿಂದ ಒಂದು ಟೆನ್ ಲ್ಯಾಕ್ಸ್ ತನಕ ನೀವು ಸೇವ್ ಮಾಡ್ಬೋದು. ಇಲ್ಲಿ ನೋಡ್ರಿ, exit after four years, four years ಆಗಿಂದ ಗೌರ್ಮೆಂಟ್ ನಿಮಗೆ ಇದೆಲ್ಲ ಸ್ಯಾಲ್ರಿ ಬಿಟ್ಟಿಂದೇ ಇದು. First year twenty one thousand ಇರ್ತೈತಿ.
Second year twenty three thousand one hundred, third year twenty five thousand five hundred fifty, fourth year twenty eight thousand. ಇದು ಇನ್ ಹ್ಯಾಂಡ್ ಸ್ಯಾಲ್ರಿ. ಇದು ಉಳಿದಿದ್ದು ಏನಾಗ್ತದ? ಕಟ್ ಆಗ್ತದೆ. ಇದು ಕಟ್ ಆಗಿಂದೆ ಆಫ್ಟರ್ ಫೋರ್ ಇಯರ್ಸ್ ಆಗಿಂದ ನೀವು ಹೊರಗೆ ಬರೋ ಮುಂದೆ ನಿಮಗೆ ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಕೈಯಾಗ ಏನಿರ್ತಂದ್ರೆ ಪೇಮೆಂಟ್ ಕೊಡ್ತಾರೆ ಅವರು. ನೀವು ದುಡ್ದಿದ್ದೆ ಅಮೌಂಟ್ ನಿಮಗೆ ಕೊಡ್ತಾರೆ. ಇದರಿಂದ ನೀವು ಹೊರಗೆ ಬಂದು ಯಾವ್ದಾರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ಪ್ರಿಪೇರ್ ಮಾಡ್ಬೋದು. ಜಸ್ಟ್ ಬರೇ ಒಂದು ಬ್ಯಾಂಕ್ನಾಗ ಇಟ್ರಂತ ಕೊಡ್ರಿ, ನಿಮ್ಮ ಮಂತ್ಲಿ ಏನಿಲ್ಲ ಅಂದ್ರೆ ಒಂದು ಟೆನ್ ತೌಸಂಡ್ ತನಕ ಬರ್ತಾವೆ, ಅಥವಾ five thousand, six thousand, seven thousand ತನಕ ನೀವು ಸ್ಟಡಿ ಮಾಡ್ಲಿಕ್ಕೆ ಏನಾಗ್ತಂದ್ರೆ ಯೂಸ್ ಆಗ್ತವೆ. ಜಸ್ಟ್ ನೀವು ಎಂಟ್ರಿ ಯಾವಾಗ ಆಗಿರ್ತೀರಿ? ನೈನ್ಟೀನ್ ಇಯರ್ಸಿಗೆ ನೀವು ಎಂಟ್ರಿ ಆದ್ರಂದ್ರೆ ಟ್ವೆಂಟಿ ತ್ರೀ ಇಯರ್ಸಿಗೆ ನೀವು ಇಲ್ಲಿ ಬಂದ್ ಕಸರ್ ಮತ್ತೆ P C, P S I ಎಕ್ಸಾಮ್ಸ್ಗಳನ್ನ try ಮಾಡ್ಬೋದು. ನಿಮಗೆ ಎಜುಕೇಶನ್ ಕಲಿಯೋಕೆ ಕೂಡ ಏನದಂದ್ರೆ ಇಲ್ಲಿ ಅಗ್ನಿವೀರ್ದಾಗ ಬಹಳಷ್ಟು ಅವಕಾಶ ಅದ. ಇದ್ರ ಯೂಸ್ ತಗೋಬೇಕಂತಂದ್ರ ನೀವೇನ್ ಮಾಡ್ಬೇಕಂದ್ರ, ನಾ ಏನು ಟಾರ್ಗೆಟ್ ಕೊಟ್ಟಿಲ್ಲ, ಫಸ್ಟ್ ಪೇಪರ್ದು ಏಯ್ಟಿ, ಸೆಕೆಂಡ್ ಫಿಸಿಕಲ್ ಅನ್ನ ನೀವು ಫಸ್ಟ್ ಗ್ರೂಪ್ ಮತ್ತು ಪುಲಪ್ಸ್ ಟೆನ್ ಹೊಡೆದ್ರೆ ಅಂತ ಕೊಡ್ರಿ, ಈಸಿಯಾಗಿ ಏನ್ ಮಾಡ್ತೀರಿ ಅಂದ್ರೆ ಇದು ಕ್ಲಿಯರ್ ಅನ್ನ ಮಾಡ್ತೀರಿ. ಮತ್ತು ಆಲ್ಮೋಸ್ಟ್ ಆಲ್ ಕೆಲವೊಬ್ರು ಏನ್ ಮಾಡತ್ತಾರ ಅಂದ್ರೆ ಜಸ್ಟ್ ಚೆನ್ನಾಗಿ ಸ್ಕೋರ್ ಆದವ್ರು ಪಿ ಯು ಸಿ ಅದು ಅಂದ್ರೆ ಏಯ್ಟೀನ್ ಇಯರ್ಸ್ ಆಗಿರ್ತಾವ್ರು, ಪಿ ಯು ಸಿ ಸೆಕೆಂಡ್ year ಮುಗಿಯಾನ ಸೀದಾ ಫೋರ್ ಇಯರ್ಸ್ ಹೋಗ್ಬಿಡ್ತಾರ ಅವ್ರು. ಯಾವ್ದಾರ ಒಂದು ಡಿಗ್ರಿ ಮುಗಿಸ್ತಾರ, ಅಲ್ಲೇ ಎಕ್ಸ್ಟರ್ನಲ್ ಡಿಗ್ರಿ ಇರ್ತಾರ. ಮುಂದೆ ನಾಲ್ಕು ವರ್ಷ ಆಗಿಂದ ಟೆನ್ ಲ್ಯಾಕ್ಸ್ ಇರ್ತಾವ್ರು. ಮುಂದೆ ಅವ್ರು K S, I S, P S I, P C ಇವು ಎಕ್ಸಾಮ್ಸ್ಗಳನ್ನ ಪ್ರಿಪೇರ್ ಮಾಡ್ಲಕ್ಕೆ ಏನಿರ್ತಂದ್ರ ಚಾನ್ಸ್ ಇರ್ತದ. ಅದ್ರ ಜೊತೆಗೆ ನೀವು ನಾಲ್ಕು ವರ್ಷನಾಗ ಒಂದು ಸಿಸ್ಟಮೆಟಿಕ್ ಆಗಿರುವಂತ ಲೈಫನ್ನ ಕಲ್ತಿರ್ತೀರಲ್ಲ, ಯಾವ ರೀತಿಯಾಗಿ ಲೈಫನ್ನ ಲೀಡ್ ಮಾಡ್ಬೋದು ಅಂತ ಹೇಳಿ. ಅಂದ್ರೆ ಆ ರೀತಿಯಾಗಿ ನಿಮ್ಗೆ ಟ್ರೈನಿಂಗ್ ಇರ್ತದ. ಅದ್ರ ಅದ್ರ ಜೊತೆಗೆ ನಿಮಗ ಒಂದು ಫುಡ್ ಆಗಿರ್ಬೋದು, ಎಲ್ಲಾ ರೀತಿಯಾಗಿ ನಿಮ್ಗೆ ಫೋರ್ ಇಯರ್ಸ್ ನಾಲೆಜ್ ಬಂದಿರ್ತದ. ಅದು ಆಗಿಂದ ಕೂಡ ನೀವು ಹೊರಗೆ ಬಂದ್ರಂತ ಕೊಡ್ರಿ, ಯಾವ ಯಾವ್ದು ಬೇಕಾದ ಎಕ್ಸಾಮ್ ಕೂಡ ನೀವು ಕ್ರ್ಯಾಕ್ ಮಾಡ್ಬೋದು. ಅಂಡರ್ಸ್ಟ್ಯಾಂಡ್ ಆಗ್ತದ? ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ಐಡಿಯಾ ಇರ್ಲಿ ಅಂತೇಳಿ ಈ ವಿಡಿಯೋದಾಗ ನಾನು ಇದನ್ನ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್, ನಮ್ಮ ಸೂರ್ಯ ಕರಿಯರ್ ಅಕಾಡೆಮಿಯಲ್ಲಿ ಈಗಾಗಲೇ ಬ್ಯಾಚ್ ಕೂಡ ಪ್ರಾರಂಭ ಆಗಿದೆ. ಆ, Agniveer ಬ್ಯಾಚ್ ಪ್ರಾರಂಭ ಆಗಿದೆ. ಅದರ ಜೊತೆಗೆ S S C G D ಆಗಿರ್ಬೋದು, ಮುಂದೆ ಬರುವಂಥ ಬಿ ಎಸ್ ಎಫ್ ಆಗಿರ್ಬೋದು, ಡೆಲ್ಲಿ ಪೊಲೀಸ್ ಆಗಿರ್ಬೋದು, ಕರ್ನಾಟಕ ಪೊಲೀಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ನಮ್ಮದು ಎಕ್ಸಾಮ್ ಟ್ರೈನಿಂಗ್ ಕೂಡ ಇದೆ. ಅದರ ಜೊತೆಗೆ ಫಿಸಿಕಲ್ ಟ್ರೈನಿಂಗ್ ಕೂಡ ಇದೆ. ಹದಿನಾರು ಎಕರೆದ ನಮ್ದು ಲ್ಯಾಂಡ್ ಇದೆ. ಒಂದು ಸುಂದರವಾಗಿರುವಂಥ ಗ್ರೌಂಡ್ ವ್ಯವಸ್ಥೆ ಇದೆ, ಊಟದ ಫೆಸಿಲಿಟಿ ಇದೆ. ಆ, ಕಡಿಮೆ ಸ್ಟ್ರೆಂತ್ ಇರುತ್ತೆ ನಮ್ದು ಯಾವಾಗಲೂ, ಯಾಕಂದ್ರೆ ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ಕಡಿಮೆ ಸ್ಟ್ರೆಂತ್ ಇರುತ್ತೆ. ಅದಕ್ಕೆ ನಾವು ಎಲ್ಲವನ್ನ ಮ್ಯಾನೇಜ್ ಮಾಡ್ಕೊತ ಬರ್ಬೇಕಂದ್ರೆ ಇಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇದೆ. ಯಾರು ವಿಸಿಟ್ ಮಾಡಿಲ್ಲ, ಕೂಡಲೇ ನಾವು ಸೂರ್ಯ ಕರಿಯರ್ ಅಕಾಡೆಮಿಗೆ ವಿಸಿಟ್ ಮಾಡಿ. ಫಿಸಿಕಲ್ ಕೂಡ ಎಲ್ಲ ಚೆನ್ನಾಗಿದೆ ಇದ್ರದ್ದು. ಎಸ್, ಇದು ಲಾಸ್ಟ್ ಟೈಮ್ ಸೆಲೆಕ್ಷನ್ ಆಗಿರುವಂಥ ಕ್ಯಾಂಡಿಡೇಟ್ಸ್ಗಳ ಲಿಸ್ಟ್ ಇದೆ. ಅದ್ರ ಜೊತೆಗೆ ನಾವು ಯಾವ ರೀತಿಯಾಗಿ ಸ್ವಿಮ್ಮಿಂಗ್ ಆಗಿರ್ಬೋದು, ಅದ್ರ ಜೊತೆಗೆ ನಾವು ಇಲ್ಲಿ ಪುಲಪ್ಸ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ವಾಲಿಬಾಲ್ ಇದೆ, ಕ್ರಿಕೆಟ್ ಗ್ರೌಂಡ್ ಇದೆ. ಇದು.